ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಕಾಂಗ್ರೆಸ್ನ ಸಚಿವರುಗಳಲ್ಲಿ ಪ್ರಿಯಾಂಕ್ ಖರ್ಗೆ ಬಹಳ ಡಿಫ್ರೆಂಟ್ ಆಗಿ ಕಾಣ್ತಾರೆ. ಅವರ ಬದ್ಧತೆ ಇದೆಯಲ್ಲ, ಅದನ್ನು ನೋಡಿದಾಗ ಕೆಲವೊಮ್ಮೆ ಬಹಳ ಖುಷಿಯಾಗುತ್ತೆ. ಅವರಿಗೆ ಸ್ಪಷ್ಟತೆ ಇದೆ. ಅವರು ಯಾವ ವಿಚಾರದಲ್ಲಿ ತಮ್ಮ ನಿಲುವು ಏನಿದೆಯೋ ಅದನ್ನು ವ್ಯಕ್ತಪಡಿಸ್ತಾರೆ. ಇತ್ತೀಚೆಗೆ ಅವರು RSS ಕುರಿತು ವ್ಯಕ್ತಪಡಿಸಿದಂಥದ್ದು, ಈ ಕುರಿತು ಅವರು ಬರೆದಂತಹ ಪತ್ರ ಏನದು? RSS ಏನಿದೆ, ಆರ್ ಎಸ್ ಎಸ್ನ ಕಾ ಈ ಬೆಳಗಿನ ಅವ್ರ ಚಟುವಟಿಕೆಗಳು ಅದು ಇದು ಎಲ್ಲ ನಡೀತಾವಲ್ವ, ಅದು ಸರ್ಕಾರಿ ಮೈದಾನಗಳಲ್ಲಿ ಅಲ್ಲಿ ಇಲ್ಲಿ ನಡೆಯೋದನ್ನ ಬ್ಯಾನ್ ಮಾಡಬಹುದಾ, ನಿಷೇಧ ಮಾಡಬಹುದಾ? ಆ್ಯಕ್ಚುಲಿ ಈ ರೀತಿ ತಮಿಳುನಾಡನ್ನು ಮಾಡಲ್ಲ. ಇವರು ಈ ಪ್ರಸ್ತಾಪವನ್ನು ಇಟ್ಟರು. ಪ್ರಸ್ತಾಪ ಇಟ್ಟ ಮೇಲೆ ಅವರ ಮೇಲೆ ಎಲ್ಲ ಕಡೆಯಿಂದ ದಾಳಿ ಪ್ರಾರಂಭ ಆಯಿತು. ಇವತ್ತು ಅವರು ಇದಕ್ಕೆ ಸಂಬಂಧಪಟ್ಟ ಕೆಲವು ಆಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ದೂರವಾಣಿ ಕರೆ ಮಾಡಿ ಒಬ್ಬ ವ್ಯಕ್ತಿ ಹಿಂದಿಯಲ್ಲಿ ಅವ್ರನ್ನ ಬೈತಾನೆ. ಸೊ ಅದಾದ್ಮೇಲೆ ಇನ್ನೂ ಅವಾಚ್ಯ ಶಬ್ದದಿಂದ ಬೈದಂಥದ್ದು ಆಡಿಯೋ ತಮ್ಮ ಹತ್ರ ಇದೆ. ಆದರೆ ಆ ಅದನ್ನು ಕೇಳೋದಕ್ಕೆ ಸಾಧ್ಯ ಆಗಲ್ಲ, ಅದಕ್ಕೆ ನಾನು ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇದು ಏನನ್ನು ತೋರಿಸ್ಕೊಡುತ್ತೆ ಅಂತ ನಾನು ಮೊದಲು ಒಂದೆರಡು ವಿಚಾರ ಹೇಳಬೇಕು. ಅದೇನು ಅಂದರೆ, ಪ್ರಿಯಾಂಕಾ ಖರ್ಗೆ ಅವರೇನಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರು ಅವರು ಹೆಚ್ಚು ಜಾಗರೂಕರಾಗಿರೋದು ಒಳ್ಳೆಯದು. ಅವರು ಈ ಮಾತನ್ನು ಆಡ್ತಾ ಇದ್ದಾಗ ಅವರಿಗೆ ಈಗಾಗಲೇ ಪೊಲೀಸ್ ಭದ್ರತೆಯನ್ನು ಕೊಡಲಾಗಿದೆ ಅವರ ಖಾಸಗಿ ನಿವಾಸಕ್ಕೆ ಮತ್ತು ಅವರ ಸರ್ಕಾರಿ ಬಂಗ್ಲೆ ರೇಸ್ ಕೋರ್ಸ್ ರೋಡಲ್ಲಿದೆ ಅಲ್ಲೂ ಕೂಡ. ಸೊ ಇಷ್ಟು ಸಾಕಾಗಲ್ಲ ಅಂತ. ಯಾಕೆಂದ್ರೆ ಇದರ ಹಿಂದಿರುವವರಿದ್ದಾರಲ್ಲ, ಯಾರು ಏನ್ ಮಾಡ್ತಾರೆ ಅದನ್ನ ಆಲೋಚನೆ ಮಾಡಬೇಕಾದ್ರೆ ಫಸ್ಟ್ ನಾವು ಗಾಂಧೀಜಿಯವರನ್ನ, ಗಾಂಧಿ ಹತ್ಯೆ ಗೋಡ್ಸೆ ಮಾಡೋದಿಲ್ಲ, ಅದ್ರ ಸ್ವಲ್ಪ ನೆನಪು ಮಾಡ್ಕೋಬೇಕು. ಯಾಕೆಂದ್ರೆ ಗಾಂಧಿ ಹತ್ಯೆ ಆದದ್ದು ಏನಿದೆ ಅದಕ್ಕೂ ಮೊದಲೇ ಹಲವು ಬಾರಿ ಸಿ ಅವರನ್ನ ಹತ್ಯೆ ಮಾಡುವ ಅಟೆಂಪ್ಟ್ ನಡೆದಿತ್ತು. ಗಾಂಧೀಜಿ ಅದನ್ನ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಅದಾದ್ಮೇಲೆ ಏನಾಯ್ತು ಅನ್ನೋದು ನಾನು ಹೇಳ್ತಾ ಇರೋದು. ಪ್ರಿಯಾಂಕ್ ಖರ್ಗೆ ಗಾಂಧಿ ಸರಿಸಮಾನರು ಅಂತ ನಾನು ಹೇಳ್ತಾ ಇದ್ದೆ. ಆದರೆ ಸಿ ಇಂಥ ಶಕ್ತಿಗಳು ಏನಿದೆಯಲ್ಲ, ಆ ಶಕ್ತಿಗಳು ಯು ಸಿ ಅವರು ಯಾವ ರೀತಿ ಬೇಕಾದರೂ ದಾಳಿ ಮಾಡಬಹುದು. You should be more careful ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು. ಸೊ ಈಗ ಇದಕ್ಕೆ ಪ್ರತಿಕ್ರಿಯೆಗಳು ಬರ್ತವೆ. ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ನೀಡಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಏನಿದೆ ತಪ್ಪೇನಿದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಇದರಲ್ಲಿ ತಮಿಳುನಾಡಿನಲ್ಲಿ ಏನಿದೆ ಅನ್ನುವ ವಿವರಗಳನ್ನು ಪಡೆಯುವಂತ ಹೇಳಿದ್ದೀನಿ ನಾನು ಅಂತ ಹೇಳಿದ್ದಾರೆ. ಆ ವಿವರಗಳು ಬಂದ್ಮೇಲೆ ಚೀಫ್ ಸೆಕ್ರೆಟರಿ ಮುಖ್ಯಮಂತ್ರಿ ಸೂಚನೆ ನೀಡಿದ್ದಾರೆ, ಬಂದ್ಮೇಲೆ ಮಾಡಬಹುದಾ ಅಂತ. ಅದ್ರ ಜೊತೆಗೆ ಬಿ ಜೆ ಪಿ ಈ ರಾಜ್ಯ ಘಟಕದ ಅಧ್ಯಕ್ಷರು ಅವರು ಇವರು ಮಾತನಾಡಿದ್ದಾರೆ. RSS ಬಹುದೊಡ್ಡ ದೇಶಭಕ್ತ ಸಂಸ್ಥೆ ಅನ್ನೋ ಮಾತನ್ನ ಆಡ್ತಾರೆ ಅವರು.
ದೇಶಭಕ್ತಿ ಅನ್ನೋದು ಯಾವುದು ಅನ್ನೋದು ಬಹಳ ಮುಖ್ಯವಾದ್ದು. ದೇಶ ಅಂದ್ರೆ ಯಾವುದು? ದೇಶ ಅನ್ನುವುದು ಅರ್ಥ ಆಗದೆ ದೇಶಭಕ್ತಿ ಅನ್ನೋದು ಅರ್ಥ ಆಗಿದೆ. ದೇಶ ಅಂದ್ರೆ ಏನು? ಏನು ಇವರ ವ್ಯಾಖ್ಯೆ? ಇವರ ವ್ಯಾಖ್ಯೆ ಏನಿದೆ? ದೇಶ ಅನ್ನೋದು ದೇಶ ಅಲ್ಲ. ಸೊ ಆರ್ ಎಸ್ ಎಸ್ ಮತ್ತು ಈ ಸಂಘ ಪರಿವಾರ ಬಿಜೆಪಿಯ ದೇಶದ ವ್ಯಾಖ್ಯೆ ಏನಿದೆ, ಅವರು ಹಿಂದೂಗಳು ಮಾತ್ರ. ಈ ದೇಶವನ್ನು ಹಿಂದೂಗಳು ಮಾತ್ರ ಕಟ್ಟಿಲ್ಲ. ಈ ದೇಶದ ಇತಿಹಾಸದಲ್ಲಿ ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲ ಸಮುದಾಯದವರು ಇದ್ದಾರೆ. ಆದ್ರಿಂದ ಇಂಥವ್ರು ಅಂತ ಹೇಳಕ್ಕಲ್ಲ. ಇವತ್ತು ನಾನು ಯೋಚನೆ ಮಾಡ್ತಾ ಅದಕ್ಕೆ ನಿಮ್ಗೆ ಹೇಳ್ತೀನಿ, ಬಹಳ ಜನಕ್ಕೆ ಗೊತ್ತಿರ್ಲಿಲ್ಲ, ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಸ್ಯ ನಟ ಯಾರು ಹೇಳಿ, ನಿನ್ನೆ ಮೊನ್ನೆ ನಿಧನರಾದಲ್ಲ, ರಾಜು ಅಂತ ಅವ್ರು ಇಟ್ಕೊಂಡಿದ್ದಾರೆ, ಆದರೆ ಅವರು ಮುಸ್ಲಿಂ. ಹಾಗೆ ಎಷ್ಟು ಜನ ಮುಸ್ಲಿಮರು ಕನ್ನಡ ಚಿತ್ರರಂಗಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಗೊತ್ತಾ ಕನ್ನಡಿಗರದ್ದು. ಸೊ ನಾವು ಈ ಒಳಗೊಳ್ಳುವಿಕೆ ಬಹಳ ಮುಖ್ಯವಾದ್ದು. ಈ ಇಂಡಿಯಾ ಅಂದ್ರೆ ಅದು ಒಳಗೊಳ್ಳುವಿಕೆ. ಆ ಒಳಗೊಳ್ಳುವಿಕೆ ಇಲ್ಲದೆ ಇಂಡಿಯಾ ಇಲ್ಲ, ಸಪ್ರೇಟ್ನಲ್ಲಿ ಇಂಡಿಯಾ ಇಲ್ಲ. ಇಂಡಿಯಾ ಎಲ್ಲರನ್ನ ಒಳಗೊಳ್ಳುವುದಾಗಿದೆ. ಎಲ್ಲ ಕಲ್ಚರ್ಗಳಲ್ಲೂ ಮಿಕ್ಸ್ ಆಗ್ತಾ ಹೋಗ್ತವೆ ಅಲ್ವಾ? ಸೊ ನೀವು ಮ್ಯೂಸಿಕ್ ತಗೊಳ್ಳಿ, ಅಲ್ಲೂ ಮಿಕ್ಸ್ ಇದೆ, ಅಲ್ಲಿ ಮಿಕ್ಸ್ ಇದೆ. ಹಿಂದೂಸ್ತಾನಿ ಸಂಘ ಮ್ಯೂಸಿಕ್ನಲ್ಲಿ ಮುಸ್ಲಿಮರ ಕೊಡುಗೆ ಎಷ್ಟಿದೆ ಗೊತ್ತಾ? ಅದು ಒಳಗೊಳ್ಳುವಿಕೆ. ಚಿತ್ರರಂಗದಲ್ಲಿ ಮುಸ್ಲಿಮರ ಕೊಡುಗೆ ಎಷ್ಟಿದೆ ಗೊತ್ತಾ? ಅದಕ್ಕಿಂತ ಈ ಕ್ರಿಶ್ಚಿಯನಿಟಿಗೆ ಬನ್ನಿ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳು ಯಾವ ಮಟ್ಟಕ್ಕೆ ಅವ್ರು ಕಟ್ಟಿ ಈ ದೇಶದ ಜನರಿಗೆ ಶಿಕ್ಷಣ ಕೊಟ್ಟರು ಸ್ವಾಮಿ, ಅವರು ಒಳಗೊಳ್ಳುವಿಕೆ ಬೇಕಲ್ವಾ? ಕ್ರಿಶ್ಚಿಯನ್ ಈಗ ಈಗ ನೋಡಿ, ನಮ್ಮ ಹಿಂದೂಗಳು ಕೂಡ ಸ್ಕೂಲ್ ಮಾಡಿದ್ರೆ ಕ್ರಿಶ್ಚಿಯನ್ ಹೆಸರಿಡ್ತಾರೆ. ಯಾವುದು ನೀವು ಬಹಳಷ್ಟು ನೀವು ಈ ಈ ಕ್ರಿಶ್ಚಿಯನ್ ಹೆಸರಿನ ಸ್ಕೂಲ್ಗಳು ನೋಡಿದ್ರೆ ಬಹಳಷ್ಟು ಅದು ಹಿಂದೂಗಳೇ. ಯಾಕೆ ಜನ ನಂಬೋದೇನು ಗೊತ್ತಾ? ಕ್ರಿಶ್ಚಿಯನ್ರ ಮಿಷನರಿ ಸ್ಕೂಲ್ಗಳು ಚೆನ್ನಾಗಿರ್ತವೆ ಅಲ್ಲಿ ಎಜುಕೇಶನ್. ಆ ಕಾರಣಕ್ಕೆ ವ್ಯಾಪಾರಿ ದೃಷ್ಟಿಯಿಂದ ಕೂಡ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಕ್ರಿಶ್ಚಿಯನ್ ಹೆಸರುಗಳನ್ನ ಇಟ್ಕೊಂಡಿರ್ತಾರೆ. ಆ ರೀತಿ ಇದೆ. ಹೀಗಿರುವಾಗ ಈ ಒಳಗೊಳ್ಳುವಿಕೆಯನ್ನ ಬಿಟ್ಟು ಪ್ರತ್ಯೇಕಿಸುವುದು ಇದೆಯಲ್ಲ, ಪ್ರತ್ಯೇಕಿಸುವುದೇ ದೇಶ ಅಂತ ಅಂದ್ಕೊಂಡ್ರೆ that is wrong. R S S ಮಾಡ್ತಾ ಇರೋದು ಅದೇ ಪ್ರತ್ಯೇಕಿಸುವ ಕೆಲಸ. Divide, they are dividing actually. ಭಾರತದ ಸಮಾಜವನ್ನ ಡಿವೈಡ್ ಮಾಡ್ತಿದ್ದಾರೆ. ಸ್ವಾತಂತ್ರ್ಯ ಬಂದ್ಮೇಲೆ ಭಾರತ ವಿಭಜನೆ ಆಯ್ತು, ಅದನ್ನು ದೊಡ್ಡ ಇಶ್ಯೂ ಮಾಡ್ತಿದ್ದಾರೆ, ವಿಭಜನೆ ಆಗ್ಬಾರ್ದಾಗಿತ್ತು ಅಂತ. ಆದ್ರೆ ಭೂಮಿ ವಿಭಜನೆ ಆಯ್ತು, ಇಲ್ಲಿ ನೀವು ಮನಸ್ಸುಗಳ ವಿಭಜನೆ ಮಾಡ್ತಿದ್ದೀರಲ್ಲ, ಮನಸ್ಸು ಮನಸ್ಸುಗಳ ನಡುವೆ ಬೆಂಕಿ ಹಚ್ಚಿದಲ್ಲ, ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮ್ಗೆ?
ಜನರ ಮನಸ್ಸು ಅಕ್ಕಪಕ್ಕ ಇರುವವರು ಪರಸ್ಪರ ಹೊಡ್ಕಡೆ ಸಾಯ್ಬೇಕು, ಆ ರೀತಿ ಡಿವೈಡ್ ಮಾಡ್ತೀರಿ. ಈ ನಿಜವಾದ ಈ ದೇಶದ ವಿಭಜನೆ ಸಂಘ ಪರಿವಾರ ಮಾಡ್ತಾ ಇದೆ, ಶ್ರೀರಾಮ್ ಸೇನೆ ಮಾಡ್ತಾ ಇದೆ ಅಲ್ವಾ, ಭಜರಂಗ ದಳ ಮಾಡ್ತಾ ಇದೆ. ಇವ ನಮ್ಮವ, ಇವ ನಮ್ಮವನಲ್ಲ, ಇವ ಹೀಗೆ, ಯಾರು ಡಿವಿಷನ್ ವಿಭಜನೆ ಮಾಡ್ತಿರುವ ಇವರು. ಈ ವಿಭಜಕ ಶಕ್ತಿಗಳು ಯಾವತ್ತೂ ಅಪಾಯಕಾರಿಯಾಗಿರ್ತವೆ. ಯಾಕೆಂದ್ರೆ ವಿಭಜಕ ಶಕ್ತಿಗಳು ಅವರು ಹಿಂಸೆಯನ್ನ ನಂಬಿರ್ತಾರೆ. ಆದ್ರಿಂದ ಈ ಸಂಘ, ನಾನು ಮೊನ್ನೆನೂ ಹೇಳಿದೆ, ಈ ಸಂಘ ಏನಿದೆ ದೇಶಭಕ್ತಿಯ ಅವರ ಹೆಸರಿನಲ್ಲಿ ಅದರ ಹಿಂದೆ ಹಿಂಸೆ ಇದೆ. ಅದರ ಮೂಲ ದ್ರವ್ಯ ಅನ್ನುವುದಿದೆಯಲ್ಲ, ಅದು ಹಿಂಸೆ. ಹಿಂಸೆಯ ಮೂಲಕ ಅವರಿಗೆ ಬಹಳ ಇಷ್ಟ. ಅವರು ಅವರು ನೀವು ಈ ಸ್ವಾತಂತ್ರ್ಯ ಚಳುವಳಿಯನ್ನ ಗಮನಿಸಿ, ನೀವು ಆರ್ ಎಸ್ ಎಸ್ ಸಂಘ ಪರಿವಾರದ ಯಾರೂ ಪಾಲ್ಗೊಂಡಿರ್ಲಿಲ್ಲ. ಆದ್ರೆ ಅವರಿಗೆ ಯುಸಿ ಶಾಂತಿ, ಸಹನೆ, ಸತ್ಯಾಗ್ರಹ ಯಾವುದು ಇಷ್ಟ ಆಗಲ್ಲ. ನೀವು ಅವ್ರ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅವ್ರು ಯಾರನ್ನ ಐಕಾನ್ ಅಂತಾರೆ ಅನ್ನೋದು ನೋಡಿ, ಅದನ್ನು ಗಮನಿಸಿ. ಸೊ ಹಿಂಸೆ ಯಾರಿಗೆ ಇಷ್ಟ ಆಗುತ್ತೋ ಅವರು ಆ ಈ ಸಂಘ ಪರಿವಾರಕ್ಕೆ ಇಷ್ಟ ಆಗ್ತಾರೆ. ಅವ್ರಿಗೆ ಹಿಂಸೆ ಬಹಳ ಮುಖ್ಯವಾದ, ಹಿಂಸೆ ಬೇಕೇ ಬೇಕು, ರಕ್ತಪಾತ ಬಹಳ ಮುಖ್ಯವಾದ್ದು. ಸೊ ಈಗ ಮೇಲ್ನೋಟಕ್ಕೆ ಲಾಠಿ ತಿರುಗಿಸುವಂತೆ ಕಂಡ್ರು ಕೂಡ ಅವರು ಲಾಠಿ ತಿರುಗಿಸುವುದಕ್ಕೆ ಸೀಮಿತರಾಗ್ತಾರೆ ಅಂತ ಹೇಳಕ್ಕಾಗಲ್ಲ. ಅವರು ಒಡೆಯೋದ್ರಲ್ಲಿ ನಂಬಿಕೆ, ಅವರಿಗೆ ಡಿವೈಡ್ ಮಾಡೋದ್ರಲ್ಲಿ ನಂಬಿಕೆ, ವಿಭಜನೆ ಮಾಡುವುದರಲ್ಲಿ ನಂಬಿಕೆ. ಅವರು ಮನುಷ್ಯ ಜನರ ಮನುಷ್ಯರ ಮನಸ್ಸುಗಳನ್ನ ವಿಭಜನೆ ಮಾಡ್ತಾರೆ. ಈ ವಿಭಜನೆ ಮಾಡುವ ಮೂಲಕ ಅಪಾಯಕಾರಿ ಮನಸ್ಸುಗಳನ್ನ ಸೃಷ್ಟಿಸ್ತಾರೆ. ಈ ಅಪಾಯಕಾರಿ ಮನುಷ್ಯರು ಅಂದರೆ ಯಾರು? ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಫೋನ್ ಮಾಡಿ ಅವರನ್ನ ಬೆದರಿಸಿ ಹೆದರಿಸಿದಾರಲ್ಲ ಅವರೇ, ಅವ್ರು ಟೂ ಡೇಂಜರಸ್. ಅವರು ಅಂಥವರನ್ನೇ ಇವರು ಸೃಷ್ಟಿ ಮಾಡಿ ಬಿಡ್ತಾರೆ, ಹೊರಗಡೆ ಮಾರ್ಕೆಟಿಗೆ ಬಿಡ್ತಾರೆ. ಆ ಮಾರ್ಕೆಟಿಗೆ ಬಿಟ್ಟಂತ ಇವ್ರು ಯಾರಿದ್ದಾರೆ ಬಹುಮಟ್ಟಿಗೆ ಈ ಈ ತಳಿ ಇದೆ ನೋಡಿ ಬರೋರು. ದುಃಖಕರದ ನೋವಿನ ಅಂಶ ಏನು ಗೊತ್ತಾ ನಿಮಗೆ? ಇಂಥ ಕೃತ್ಯಗಳಿಗೆ ಅವರು ಬಳಸ್ಕೊಳ್ಳೋದು ದಲಿತರು, ಹಿಂದುಳಿದ ವರ್ಗಗಳ ಜನರ ಮಕ್ಕಳಲ್ಲ, ರಾಜಕಾರಣಿಗಳ ಮಕ್ಕಳಲ್ಲ. ಈಗ ಏನು ಆ ಪ್ರಿಯಾಂಕ್ ಖರ್ಗೆ ಅವರಿಗೆ ಏನು ಫೋನ್ ಮಾಡಿ ಬೆದರಿಸಿದವ್ರು ಬೇಕಾದ್ರೆ ಫೋನ್ ತೆಗೆದು ಅದನ್ನ ನೋಡಿ, ಅವರು ಯಾರೋ ಬಡವ್ರ ಮಕ್ಕಳು ಕಂಡ್ರಿ, ಯಾರೋ ಬಡವ್ರ ಮಕ್ಕಳು. ಅವರ ಮನಸ್ಸಿನಲ್ಲಿ ವಿಷ ತುಂಬಲಾಗಿದೆ, ಅವರ ಮನಸ್ಸಿನ ಒಳಗಡೆ ಶಸ್ತ್ರಾಸ್ತ್ರಗಳನ್ನ ಅನುಷ್ಠಾನಗೊಳಿಸಲಾಗಿದೆ, ಪ್ರತಿಷ್ಠಾಪಿಸಲಾಗಿದೆ. ಸೊ ಅದು ಆ ಮೂಲಕ ಅವರು ಅದು ಯು ಸಿ ನಮ್ಮಲ್ಲಿ ಮೈ ಮೇಲೆ ಬರೋ ಪರಂಪರೆ ಇದೆ ಗೊತ್ತಾ ನಿಮಗೆ, ದೇವ್ರ ಮೈ ಮೇಲೆ ಬರುತ್ತೆ. ಹಾಗೆ ಇವರಿಗೆ ಈ ಸೈತಾನ್ ಮೈ ಮೇಲೆ ಬರ್ತಾನೆ. ಯು ಸಿ ಅವರು ಏನ್ ಬೇಕಾದ್ರೂ ಮಾಡ್ಬಿಟ್ರು. ಅದರಿಂದ ನನಗೆ ಅನಿಸೋದು ಏನಿದೆ, Priyank Kharge should take it seriously.
ಆದಷ್ಟು ರಕ್ಷಣೆ ನಡುವೆ ಓಡಾಡಬೇಕು. ಯಾಕೆಂದ್ರೆ ನಾನು ಇನ್ನೊಂದು ವಿಡಿಯೋ ನೋಡ್ತಾ ಇದ್ದೆ, ಅವರು ಯಾವುದೋ ವಿಚಾರದಲ್ಲಿ ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ ಹೇಳ್ತಾ ಇದ್ದ, ಗಾಂಧಿಯನ್ನೇ ಮುಗಿಸಿದ ನಮಗೆ ಉಳಿದವ್ರು ಯಾರ್ರೀ ಲೆಕ್ಕ ಅಂತ. ಅದು ನಿಮ್ಗೆ ಸಾಮಾಜಿಕ ಜಾಲತಾಣಗಳು ಬೇಕಾದ್ರೆ ಸಿಗುತ್ತೆ ನೋಡಿ. ಗಾಂಧಿಯನ್ನೇ ಮುಗಿಸಿದ ನಮಗೆ ಉಳಿದವ್ರು ಯಾವ ಲೆಕ್ಕ? ಈ ಸ್ಟೇಟ್ಮೆಂಟ್ ಅನ್ನು ನಾವು ಹಗುರವಾಗಿ ತಗೊಳಕ್ಕಾಗಲ್ಲ. ಅವ್ರು ಆ ಸ್ಟೇಟ್ಮೆಂಟ್ ಕೊಟ್ಟಂತ ವ್ಯಕ್ತಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಲ್ಲಿ ಇಲ್ಲಿ ಬರ್ತಿದ್ದ, ಅವ್ರಲ್ಲಿ ಅರೆಸ್ಟ್ ಆದ್ ನಾವು ಬಿಟ್ಟ ಏನ್ ಮಾಡಲ್ಲ, ಅರೆಸ್ಟ್ ಏನು ಮಾಡಲ್ಲ. ಸೊ ಆದ್ರೆ ಇಂಥ ವ್ಯಕ್ತಿಗಳೇನಿವೆ ಈಗ, ಸೊ ಅವರ ಮನಸ್ಸುಗಳು ಹೇಗಿರ್ತವೆ, ಅವ್ರು ಹೇಗೆ ಅನ್ನೋದು ನಿಮಗೆ ಇತಿಹಾಸ ಇದೆ. ಗೌರಿ ಲಂಕೇಶ್ ಹತ್ಯೆ ಇದೆ, ಪನ್ಸಾರೆ ಗೊತ್ತಿದೆ ನಮ್ಗೆ, ದಾಬೋಲ್ಕರ್ ಹತ್ಯೆ ಗೊತ್ತಿದೆ. ಇವರೆಲ್ಲ ಈ ಹತ್ಯೆಗೆ ಕಾರಣ ಆದವರು ಕೂಡ ಇದೇ ರೀತಿಯ ಮನಸ್ಸನ್ನ ಹೊಂದಿದವರು ಮತ್ತು ಅವರನ್ನು ಹಾಗೆ ಸಿದ್ಧಪಡಿಸಿ ಬಿಡಲಾಗಿತ್ತು. ಅವ್ರು ಯಾರ್ಯಾರು, ಯಾರೋ ಮಂಡ್ಯದವರೊಬ್ಬರು, ಇನ್ನೊಬ್ಬರು ಈಗ ಓಡಾಡ್ತಿದ್ದಾರೆ ಆರಾಮಾಗಿ ಅವರಿಗೆ. ನಮ್ಮ ವ್ಯವಸ್ಥೆ ಆಗಿದೆ ಬಿಡಿ, ನಮ್ಮ ವ್ಯವಸ್ಥೆ ಇರೋದೇ ಹಾಗೆ. ಇಲ್ಲಿ ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾರಂಗ ಹೇಗೆ ಕೆಲಸ ಮಾಡ್ತಿದೆ ಅಂತ ನಾವು ಹೇಳಬೇಕಾಗಿಲ್ಲ, ಹೇಳೋ ಅಗತ್ಯ ಇಲ್ಲ. ಸೊ ಇಂಥ ಸಿಚುವೇಶನ್ನಲ್ಲಿ ನನಗನ್ನಿಸುವ ಹಾಗೆ ವೈಚಾರಿಕರು ಎಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆಂಬಲಿಸಬೇಕಾಗಿದೆ, ಎಲ್ಲರೂ ಕೂಡ. ಅದಿಲ್ಲ ಅಂದ್ರೆ ಈಗ ಯಾರು ಬಾಲ ಬಿಚ್ಚುತ್ತಿದ್ದಾರೆ, ಬೇಕಾದ್ರೆ ಅವ್ರಿಗೆ ಗೊತ್ತಿದೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ, ಮೋದಿಯವರಿದ್ದಾರೆ, ಅಮಿತ್ ಶಾ ಇದ್ದಾರೆ. ಸೊ ತಮ್ಮ ಅಂದ್ರೆ ಹಿಂಸಾ ರಾಜಕಾರಣದ ಮೂಲಕವೇ ಅಧಿಕಾರಕ್ಕೆ ಬಂದಂತಹ ಪ್ರಭುತ್ವ ಇದೆಯಲ್ಲ, ಅದು ಹಿಂಸಾ ರಾಜಕಾರಣವನ್ನೇ ಬೆಂಬಲಿಸ್ತಾ ಹೋಗುತ್ತೆ. ಸೊ that is why ಇವರಿಗೆಲ್ಲ ಒಂದು ಹೆಚ್ಚಿನ ಧೈರ್ಯ ಬಂದಿದೆ. ಸೊ ಇಂಥ situation government should take it seriously ಒಂದು. ಎರಡನೇದಾಗಿ ತಮಿಳುನಾಡು ಏನು ಮಾಡಿದೆ ಅದು ಕರ್ನಾಟಕದಲ್ಲೂ ಬರಲಿ, ಜಾರಿಗೆ ಬರಲಿ. ಸಾರ್ವಜನಿಕ ಜಾಗಗಳಲ್ಲಿ ಬಿಟ್ಬಿಟ್ಟು ಅವ್ರ ಮ ಪುಟ್ಟ ಪುಟ್ಟ ಮಕ್ಕಳು, ನೀವು ವಿಡಿಯೋ ನೋಡಿರ್ಬೇಕು, ಈ ಪಥಸಂಚಲನದಲ್ಲಿ ನಾಲ್ಕು ವರ್ಷ ಆರು ವರ್ಷ ಮಕ್ಕಳು ಕಲ್ರಿ, ಅವರು ತಂದು ಬಿಟ್ಬಿಟ್ಟು ಅವರನ್ನು ಅವರ ಒಳಗಡೆ ಈ ಕೋಮುದ್ವೇಷದ ವಿಷವನ್ನು ತುಂಬಿ ದೇಶ ಪ್ರೇಮದ ಹೆಸರಿನಲ್ಲಿ ಅವ್ರನ್ನ ಸಿದ್ಧಪಡಿಸುವಂತಹ ಇದೊಂದು ವಿಷದ ಫ್ಯಾಕ್ಟ್ರಿ. ಏನು ಹೇಳಿ, ಇದೊಂದು ವಿಷದ ಫ್ಯಾಕ್ಟ್ರಿ. ಇಲ್ಲಿ ವಿಷವನ್ನು ಉತ್ಪಾದಿಸಲಾಗುತ್ತೆ ಮತ್ತು ಆ ವಿಷವನ್ನು ಸಮಾಜದ ಒಳಗಡೆ ಬಿಡುವ ಯತ್ನ ನಡೀತಾ ಇದೆ. ಆ ಪುಟ್ಟ ಪುಟ್ಟ ಮಕ್ಕಳು ಏನು ಮಾಡಕ್ಕೆ, ಅವರು ನಾಳೆ ಏನು ಅವ್ರಿಗೆ ವೈಜ್ಞಾನಿಕತೆಯನ್ನು ಕಲಿಸ್ಬೇಕು ಕಣ್ರಿ. ಅವ್ರ ನಾಮ ಹಾಕ್ಬಿಟ್ಟು ರಸ್ತೆಗೆ ಬಿಟ್ಬಿಡ್ತೀರಲ್ಲ, ಹಣೆ ಮೇಲೊಂದು ನಾಮ ಹಾಕ್ಬಿಟ್ಟು ಇನ್ನೊಂದು ಮಾಡಿ ಕರೆ ಟಪ್ಪಿ ತಲೆ ಮೇಲೆ ಇಟ್ಬಿಟ್ಟು ಕೈಯಲ್ಲೊಂದು ಲಾಠಿ ಕೊಟ್ಟು ಈ ಮಕ್ಕಳು ದೇಶವನ್ನು ಕಟ್ತಾರ? ಕಟ್ಟಕ್ಕೆ ಸಾಧ್ಯನಾ?
ಯೋಚನೆ ಮಾಡಿ ನೋಡಿ. ನನಗೆ ಆ ವಿಡಿಯೋ ನೋಡಿದಾಗ ಕೂಡ ದುಃಖ ಆಗ್ತಾ ಇದೆ. ಇಂತಹ ಪುಟ್ಟ ಪುಟ್ಟ ಮಕ್ಕಳು ಯುಸಿ ಸ್ಕೂಲ್ಗಳಿಗೆ, ಶಾಲೆಗಳಿಗೆ ಹೋಗಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ಕೊಬಿಟ್ಟು ಅವ್ರು ದೊಡ್ಡ ಸೈಂಟಿಸ್ಟು, ಇಂಜಿನಿಯರು, ಡಾಕ್ಟರ್ಗಳು ಏನೋ ಆಗೋದಿದೆಯಲ್ಲ ಅಂತಹ ಕನಸನ್ನು ಕಾಣುವವನು ನಾನು. ಈಗ ಆ ಮಕ್ಕಳನ್ನು ಹಾಗೆ ರೆಡಿ ಮಾಡಿಬಿಟ್ಟು ಅವ್ರು ಎಲ್ಲೋ ಹೋಗಿ ಲಾಠಿ ತಿರ್ಸಿ ಇನ್ನೊಂದು ಮಾಡಿ ಅದೇ ಬೆಳೆದು ಇನ್ನೆಲ್ಲೋ ಹೋಗಿ ಯಾವುದೋ ಕೋಮು ಗಲಭೆಗಳಲ್ಲಿ ಭಾಗಿಯಾಗಿ ಇನ್ಯಾರಿಗೋ ಹೊಡೆದು ಇನ್ಯಾರಿಗೋ ಬಡಿದು ತಮ್ಮ ಬದುಕನ್ನ ನಾಶಪಡಿಸ್ಕೊಬಿಡ್ತಾರಲ್ವ, ಇದಕ್ಕೆ ತಡೆ ಇಲ್ವಾ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಆದ್ದರಿಂದ ಇಂಥ ಇಂಥ ಚಟುವಟಿಕೆಗಳಿಗೆ ಒಂದು ನಿಯಂತ್ರಣವನ್ನು ಹಾಕಬೇಕು. ಅಟ್ಲೀಸ್ಟು ಒಂದೇನು ಗೊತ್ತಾ, ಅವರು ಆರ್ ಎಸ್ ಎಸ್ ಕವಾಯತು ಇನ್ನೊಂದು ಮಾಡುವಾಗ ಲಾಠಿ ಬೇಡ, ಸುಮ್ಮನೆ ಕವಾಯತು ಮಾಡ್ಕೊಂಡು ಲಾಠಿ ಯಾಕೆ ಬೇಕು, ಲಾಠಿ ತಿರ್ಗಿಸೋದು ಯಾಕೆ ಕಳಿಸ್ತೀರಿ? ನನಗದು ಅರ್ಥ ಆಗದಿಲ್ಲ. ಈಗ ಈ ಈ ದೇಶದ ಸಂರಕ್ಷಣೆ ಏನಿದೆ ಅದ್ರ ಕೆಲಸ ಯಾರದ್ರಿ? ಯಾರದ್ದು? ಪೊಲೀಸ್ ಇದ್ದಾರೆ. ಆಂತರಿಕ ಭದ್ರತೆಗೆ ಪೊಲೀಸ್ ವ್ಯವಸ್ಥೆ ಇದೆ, ಬಾಹ್ಯ ಭದ್ರತೆಗೆ ಸೈನ್ಯ ಇದೆ. ಸೊ ಸೈನ್ಯ ಮತ್ತು ನಮ್ಮ ಪೊಲೀಸರು ವಿಫಲರಾಗಿದ್ದಾರಾ? ಹಾಗಿದ್ರೆ ನೀವು ಯಾಕೆ ಲಾಠಿ ಹಿಡ್ಕತೀರಿ ಕೈಯಲ್ಲಿ? ನೀವು ಪ ಪರ್ಯಾಯವಾದ ರಕ್ಷಣಾ ವ್ಯವಸ್ಥೆನ ನಿಮ್ದು. ಸೊ ಡೆಮೋಕ್ರಸಿಯಲ್ಲಿ ಇದಕ್ಕೆ ಯಾವುದು ಬೆಲೆ ಇಲ್ವಾ? ಸೈನ್ಯಕ್ಕೆ, ಆಂತರಿಕ ಭದ್ರತೆಯನ್ನು ನೋಡ್ಕೊಳ್ಬೇಕಾದಂಥ ಪೊಲೀಸು, ಪ್ಯಾರಾಮಿಲಿಟರಿ ಫೋರ್ಸ್ಗಳು ಇಂಥದ್ದು ಬೇಕಾಗಿಲ್ವಾ? ಯಾಕೆ ಲಾಠಿ ಬೇಕು ನಿಮ್ಗೆ? ಅದಿಲ್ಲ ಲಾಠಿ ಹಿಡ್ಕೊಂಡು ಗಡಿಗೆ ಹೋಗ್ಬಿಡಿ, ಭಾಳ ದೇಶಭಕ್ತಿ ಮಾತನಾಡೋ ತಿರ್ಸಿ ಅಲ್ಲಿ ಹೋಗ್ಬಿಟ್ಟು ಪಾಕಿಸ್ತಾನ ಗಡಿ, ಬಾಂಗ್ಲಾದೇಶ ಗಡಿ, ಚೀನಾ ಗಡಿಗೆ ಹೋಗ್ಬಿಟ್ಟು ಅಲ್ಲಿ ತಿರ್ಸಿ. ಬೇಡ, ಇದು ಬೇಡ. ಸೊ ನೀವು ಸಾಂಸ್ಕೃತಿಕ ಸಂಘಟನೆಯ ಕೆಲಸ ಮಾಡಿ, I have no issue. Hinduism ಬೋಧನೆ ಮಾಡ್ತಿರೋ ಮಾಡಿ, I have no issue. ಇವತ್ತಿನ ಜನರೇಷನ್ಗಳು ಬೇಕಾದ್ರೆ ಸ್ವೀಕಾರ ಮಾಡ್ತಾರೆ, ಬೇಡದಿದ್ರೆ ಬಿಡ್ತಾರೆ, ಮಾಡಿ. ಆದರೆ ಲಾಠಿ ತಿರುಗಿಸೋದು, ಇನ್ನೇನೋ ಮಾಡೋದು, ಅವ್ರ ಒಳಗಡೆ ವಿಷವನ್ನು ತುಂಬೋದು, ತಿರುಚಿದ ಇತಿಹಾಸವನ್ನು ಹೇಳೋದು ಅವರಿಗೆ, ಮುಂದಿನ ಜನಾಂಗವನ್ನು ದಯವಿಟ್ಟು ಕೊಲ್ಲಬೇಡಿ, ನಮ್ಮ ಮಕ್ಕಳನ್ನು ಕೊಲ್ಲಬೇಡಿ. ಅವ್ರ ದೇಶವನ್ನು ಕಟ್ಟಬೇಕಾಗಿದೆ, ಅವ್ರನ್ನ ಕೊಲ್ಲಬೇಡಿ, ಅವರ ಮನಸ್ಸಿನೊಳಗೆ ವಿಷ ಹಾಕ್ಬೇಡಿ. ಸಾಧ್ಯ ಆದರೆ ಪ್ರೀತಿಯನ್ನು ಕೊಡಿ ಅವರಿಗೆ, ಪ್ರೀತಿಯನ್ನು ಕಲಿಸಿ. ಮನುಷ್ಯ ಮನುಷ್ಯರ ನಡುವೆ ಪ್ರೀತಿ ಎಷ್ಟು ಮುಖ್ಯವಾದ್ದು ಅನ್ನೋದನ್ನು ಹೇಳಿ. ಆವಾಗ ನಮ್ಮ ಮುಂದಿನ ಜನಾಂಗ ಚೆನ್ನಾಗಿರುತ್ತೆ, ನಮ್ಮ ದೇಶ ಚೆನ್ನಾಗಿರುತ್ತೆ. ಸೊ ಕೊನೆಯದಾಗಿ ಇದನ್ನೇ ನಾನು ಹೇಳೋದು, ಪ್ರಿಯಾಂಕ್ ಖರ್ಗೆ ಅವರೇ, ಪ್ಲೀಸ್ ಬಿ ಕೇರ್ಫುಲ್. ಅವ್ರು ಯಾನೋ ಆರ್ ಎಸ್ ಎಸ್ನ ಹೇಳಿದ್ನಲ್ಲ, ಗಾಂಧಿಯನ್ನ ಕೊಂದವರಿಗೆ ಬೇರೆಯವರು ಯಾವ ಲೆಕ್ಕ? Be careful. ಕರ್ನಾಟಕದ ಜನ ನಿಮ್ಮ ಜೊತೆಗೆ ಇರ್ತಾರೆ, ಆದರೆ ನೀವು ಜಾಗರೂಕರಾಗಿ ಇರೋದು ಅಷ್ಟೇ ಮುಖ್ಯ. ಎನಿವೆ, ಇದಾಗಿದ್ದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮಾತು ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮಾಡಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಮಸ್ಕಾರ.